ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಾಣಿಸೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದು ಫಸ್ಟ್ ಬಂದು ನಿಮಗೆ ತಲುಪುತ್ತೆ, ನೀವು ನೋಡ್ಬೋದು. ಇವತ್ತು ಶುಕ್ರವಾರ ಬೆಳಗ್ಗೆನೇ ಎದ್ದಿದ್ದೀನಿ. ಐದು ಗಂಟೆಗೆನೆ ಎದ್ಬಿಟ್ಟು ಆಚೆ ಕಡೆ ಎಲ್ಲ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡಿದ್ದೀನಿ. ನಾನು ವಿಡಿಯೋ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಆರು ಗಂಟೆ ಆಗಿತ್ತು. ಈಗ ಮನೆ ಕೆಲಸ ಕಸ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣನೇ ಬ್ರಷ್ಷು ಬ್ರಷ್ ಎಲ್ಲ ಮಾಡಿ ರೆಸ್ಟ್ ರೂಮ್ಗೆಲ್ಲ ಹೋಗಿ ಮ ಕೈಕಾಲು ಮುಖ ಎಲ್ಲ ತೊಳ್ಕೊಂಬಂದು ಫಸ್ಟು ನಾನು ಮಾಡೋ ಕೆಲಸನೇ ಆಚೆ ಕಡೆ ಕಸ ಗುಡಿಸಿ ಹೊಸಲೆಲ್ಲ ತೊಳೆದು ರಂಗೋಲಿ ಹಾಕ್ಬಿಡ್ತೀನಿ. ಆಮೇಲೆ ಬಂದು ಒಳಗಡೆ ಕಸ ಗುಡಿಸಿ ಒರೆಸ್ಕೋತೀನಿ. ಮತ್ತು ಶುಕ್ರವಾರ ಶುಕ್ರವಾರ ನಾನು ವಾಸ್ತು ದೋಷಕ್ಕೆ ಉಪ್ಪು ಈ ಥರ ಇಡ್ತೀನಿ. ಕಲ್ಲಿನ ಬ ಇದು ಗಾಜಿನ ಬಟ್ಲಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಪೇಪರ್ ಪ್ಲೇಟ್ ಮುಚ್ಚುತ್ತೀನಿ. ಯಾವುದೇ ಥರ ವಾಸು ವಾಸ್ತು ದೋಷ ಇದ್ರೂ ಹೋಗ್ಬಿಡುತ್ತೆ. ಮತ್ತೆ ನಾನು ಟಿಫನ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ಎಲ್ಲ ರೆಡಿ ಮಾಡ್ಕೊಟ್ಟಿದ್ದೀನಿ. ನಮ್ಮ ಮನೆಯವರು ಈಗ ಪೂಜೆ ಮಾಡ್ತಾರೆ, ನಾನು ಈ ಕಡೆ ಟಿಫನ್ಗೆ ರೆಡಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬೆಳಗ್ಗೆನೆ ನನಗೆ ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕೋದ್ರೆ ಇಲ್ಲಿ ಟಿಫನ್ ಮಾಡೋಕ್ಕಾಗಲ್ಲ. ನನ್ನ ದೊಡ್ಡ ಮಗಳು ಏಳುವರೆ ಅಷ್ಟರಲ್ಲೆಲ್ಲ ಕಾಲೇಜ್ಗೆ ಹೋಗ್ಬೇಕು, ಮತ್ತೆ ಚಿಕ್ಕವಳು ಏಟ್ ಓ ಕ್ಲಾಕ್ಗೆಲ್ಲ ಸ್ಕೂಲಿಗೆ ಹೋಗ್ಬೇಕು. ಹಾಗಾಗಿ ಅವರಿಬ್ಬರಿಗೂ ಲೇಟ್ ಆಗ್ಬಿಡುತ್ತೆ. ಹಾಗಾಗಿ ನಮ್ಮ ಮನೆಯವರೇ ಪೂಜೆ ಮಾಡ್ತಾರೆ, ಯಾವಾಗಲೂ ಅಷ್ಟೇ ಅವರೇ ಪೂಜೆ ಮಾಡೋದು. ಆಮೇಲೆ ನಾನು ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಮತ್ತೆ ನಾನು ಮಾಡ್ತೀನಿ. ನೋಡಿ, ಪೂಜೆ ಎಲ್ಲ ಆಗಿದೆ, ಹುಡುಗರೆಲ್ಲ ಹೊರಟ್ರು. ಎಂಟು ಗಂಟೆ ಆಗಿದೆ, ಇನ್ನ ಏಳು ಮುಕ್ಕಾಲು. ನಮ್ದು ಹದಿನೈದು ನಿಮಿಷ ಫಾಸ್ಟ್ ಇದೆ. ಮತ್ತೆ ಈಗ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಆಗಿ ಮತ್ತೆ ನಾನೇ ನಾನು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬೆಳಗ್ಗೆನೆ ಮಾಡಿರ್ತಾರಲ್ಲ, ನಾನು ತುಪ್ಪದ ದೀಪ ಹಚ್ತೀನಿ. ರಾಹುಕಾಲ ಅಷ್ಟರಲ್ಲಿ ನಾನು ಪೂಜೆ ಮಾಡ್ಕೊಂಡ್ಬಿಡ್ತೀನಿ ಶುಕ್ರವಾರ. ಮತ್ತೆ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವಸ್ಥಾನಕ್ಕೆ ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ, ಮಲ್ಲೇಶ್ವರಂ ಗಂಗಮ್ಮನ ದೇವಸ್ಥಾನಕ್ಕೆ. ಅಲ್ಲಿ ಗಂಗಮ್ಮನ ದೇವಸ್ಥಾನಕ್ಕೆ ಹೋಗಿ ಪಕ್ಕದಲ್ಲೇ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಕಾಡು ಮಲ್ಲೇಶ್ವರ ದೇವಸ್ಥಾನ ಇದೆ. ಎಲ್ಲ ದೇವಸ್ಥಾನಕ್ಕೂ ವಿಸಿಟ್ ಮಾಡಿ ಆಮೇಲೆ ನಾನು ಬರ್ತೀನಿ. ಫಸ್ಟು ನಾನು ಗಂಗಮ್ಮನ ದೇವಸ್ಥಾನಕ್ಕೆ ಹೋಗ್ತೀನಿ, ಆಮೇಲೆ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬರ್ತೀನಿ ನಾನು ಮನೆಗೆ.
ನಾನು ವೀಕ್ಲಿ ಹೋಗ್ತಾ ಇರ್ತೀನಿ. ಅಂದರೆ ಏನಾದರೂ ಎಮರ್ಜೆನ್ಸಿ ಮತ್ತು ಹುಷಾರಿಲ್ಲ, ಮಂತ್ಲಿ ಟೈಮ್ ಇದ್ದರೆ ಮಾತ್ರ ಹೋಗಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ ನಿಮಗೆ. ಮತ್ತು ನಾನು ಹುಡುಗರಿಗೂ ಅಷ್ಟೇ ನೈಟ್ ಬಾದಾಮಿ ಎಲ್ಲ ನೆನೆಸ್ಬಿಟ್ಟು ಅವ್ರಿಗೆ ಬೆಳಗ್ಗೆ ಬಾದಾಮಿ ಕೊಡ್ತೀನಿ. ಮತ್ತು ಬೆಳಗ್ಗೆ ಅವರು ಟಿಫನ್ನು ಮಧ್ಯಾಹ್ನ ಲಂಚಿಗೆ ಕಟ್ಕೊಂಡು ಹೋಗ್ತಾರೆ. ಮತ್ತು ಬೆಳಗ್ಗೆ ಅವ್ರಿಗೆ ಮುದ್ದೆ ಮಾಡ್ಕೊಡ್ತೀನಿ ನಾನು. ಯಾಕಂದರೆ ಈ ಜನ್ರೇಷನಲ್ಲಿ ಯಾವುದೇ ಥರ ಪ್ರೋಟೀನು ವಿಟಮಿನ್ಸು ಏನು ಯಾವುದ್ರಲ್ಲೂ ಇಲ್ಲ, ಎಲ್ಲ ಮಿಕ್ಸು. ಹಾಗಾಗಿ ನಾನು ಹುಡುಗರಿಗೆ ಬೆಳಗ್ಗೆನೆ ರಾಗಿ ಮುದ್ದೆ ಮಾಡ್ಕೊಟ್ಬಿಡ್ತೀನಿ. ಇಲ್ಲ ಅಂದರೆ ಅವರು ತುಂಬ ಟಯರ್ಡ್ ಆಗ್ಬಿಡ್ತಾರೆ. ಹಾಗಾಗಿ ಅವರು ಬೆಳಗ್ಗೆನೆ ಮುದ್ದೆ ತಿನ್ಕೊಂಡು ಹೋಗ್ತಾರೆ. ಬ್ರೇಕ್ಗೆ ಸ್ಯಾಂಡ್ವಿಜ್ಜು ಮತ್ತು ಸ್ವೀಟ್ ಕಾರ್ನು ಈ ಥರ ದಿನಕ್ಕೆ ಒಂದೊಂದು ಥರ ಹಾಕ್ತೀನಿ. ಮತ್ತು ಲಂಚ್ಗೆ ಬ್ರೇಕ್ಗೆ ಇದು ಬ್ರೇಕ್ಫಾಸ್ಟ್ ಏನು ಮಾಡಿರ್ತೀನೋ ಅದನ್ನೇ ಹಾಕ್ತೀನಿ ಲಂಚ್ ಬಾಕ್ಸ್ಗೆ ನಾನು. ಈಗ ನಾನೆಲ್ಲ ಪೂಜೆ ಮಾಡ್ಕೊತಾ ಇದ್ದೀನಿ, ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಲ್ಲ ಹಾಗಾಗಿ. ಶುಕ್ರವಾರ ಮಾತ್ರ ಗಂಗಮ್ಮನ ದಿವಸಾನೂ ಆ ಅಮ್ಮ ನೋಡೋದಿಕ್ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಅಂದ್ರೆ ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ, ಅಲಂಕಾರನೂ ಅಷ್ಟೇ ತುಂಬಾ ವಿಶೇಷವಾಗಿರುತ್ತೆ. ನನ್ಗೆ ಅಲ್ಲಿ ಹೋಗಿ ಬಂದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ಹಾಗಾಗಿ ನನ್ನ ಕೈಯಲ್ಲಿ ಯಾವಾಗ ಯಾವಾಗ ಹೋಗಕ್ಕಾಗುತ್ತೋ ವೀಕ್ಲಿ ಒನ್ಸ್ ಹೋಗಿ ಬರ್ತೀನಿ ನಾನು. ನನ್ನಲ್ಲಿ ಏನೇ ಒಂದು ನೋವಿರ್ಲಿ ಅದ್ ನಾನು ಒಬ್ಬರ ಹತ್ರ ಹೇಳ್ಕೊಳಲ್ಲ. ನಾನು ಹೋಗಿ ದೇವಸ್ಥಾನಕ್ಕೆ ಹೋಗಿ ನಾನು ಅಲ್ಲಿ ಒಂದ್ ಸ್ವಲ್ಪ ಹೊತ್ತು ಆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ದೇವಸ್ಥಾನದಲ್ಲಿ ಕುತ್ಕೊಂಡ್ ಬಂದ್ರೆ ನನ್ಗೆ ಎಷ್ಟೋ ರಿಲ್ಯಾಕ್ಸ್ ಆಗುತ್ತೆ. ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ಎಲ್ಲ ಮನೇಲಿ ಸ್ವಿಚ್ಚು ಎಲ್ಲ ಆಫ್ ಮಾಡಿದ್ದೀನ, ಗ್ಯಾಸ್ ಎಲ್ಲ ಆಫ್ ಮಾಡಿದ್ದೀನ ಅಂತ ಒಂದ್ಸತಿ ನೋಡ್ಕೊಂಡ್ ಬರ್ತೀನಿ. ಯಾಕಂದ್ರೆ ನಾನ್ ಬರೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗುತ್ತಲ್ವಾ, ಹಾಗಾಗಿ ಎಲ್ಲ ನೋಡ್ಕೊಂಡು ಚೆಕ್ ಮಾಡ್ಬಿಟ್ಟು ಆಮೇಲೆ ನಾನು ಹೊರಡ್ತೀನಿ. ಮತ್ತೆ ನಂದು ಮಧ್ಯಾಹ್ನದ ಊಟನೂ ಅಷ್ಟೇ, ಅಲ್ಲೇ ದೇವಸ್ಥಾನದಲ್ಲೇ ಗಂಗಮ್ಮನ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರೆ. ನಾನು ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ರೆ ನಾನು ಯಾವುದೇ ತರ ಇದು ಮುಜುಗರ ಪಡಲ್ಲ, ನಾನು ಪ್ರಸಾದ ತಗೋತೀನಿ. ಸ್ವಲ್ಪ ಆದ್ರೂ ಅಷ್ಟೇ ಪ್ರಸಾದ ತಗೊಂಡ್ ತಿಂತೀನಿ ನಾನು. ಅಲ್ಲಿ ಗಂಗಮ್ಮನ ದೇವಸ್ಥಾನದಲ್ಲಿ ವಾರ ವಾರನೂ ಅಷ್ಟೇ ಈ ತರ ಮೂರ್ ಸತಿ ತೇರ್ ಎಳಿತಾರೆ. ಅದು ಯಾರಾದ್ರೂ ಅಭಿಷೇಕಕ್ಕೆ ಮತ್ತೆ ಯಾರಾದ್ರೂ ವಿಶೇಷ ಪೂಜೆ ಕೊಟ್ಟಿದ್ರೆ, ಅನ್ನದಾನ ಕೊಟ್ಟಿದ್ರೆ ಅವ್ರ ಕೈಲಿ ಈ ತರ ರಥ ಎಳಿಸ್ತಾರೆ. ಮತ್ತೆ ಪಕ್ಕದ್ದು ಇದು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ. Malleshwaram second cross temple street ರೋಡ್ಗೆ ಹೋದ್ರೆ ನಾವು ಎಲ್ಲ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲ ಇದೆ, ಎಲ್ಲ ನೋಡ್ಕೊಂಡ್ ಬರ್ಬೋದು. ನನ್ನ ವಿಡಿಯೋ ಏನಾದ್ರೂ ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.